KSTA 25 ವರ್ಷಗಳ ಕಾಲ ಸತತವಾಗಿ ಪ್ರಯತ್ನ ಮಾಡ್ಕೊಂತ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ಕೊಂತ ಬಂದಿದೆ. ಬಟ್ ಅದ್ರ ವಿರುದ್ಧವಾಗಿ ನಾವು ಕೆಲಸ ಮಾಡ್ತಾ ಇಲ್ಲ.
ಕಟ್ಟ ಕಡೆಯ ಟೈಲರ್ಗೂ ಇದರ ಒಂದು ಸದುದ್ದೇಶ ಅನುಕೂಲ ಪಡೀಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂದ್ಕೊಟ್ಟು ಪಣ ತೊಡ್ತಾ.
ಸಾಕಷ್ಟು ಗ್ರಾಮೀಣ ಭಾಗದಲ್ಲಿ ಇವತ್ತು ಏನು ಪ್ರಶ್ನೆ ಆಗಿದೆ ಅಂದರೆ, ಪ್ರತಿಯೊಬ್ಬರೂ ನಾವಿವತ್ತು KST ಅವರಿಗೆ ಸಪೋರ್ಟ್ ಮಾಡ್ತಿದ್ದೀವಿ, ಅದರಿಂದ ನಮಗೆ ಉಪಯೋಗ ಏನು?
ಏನಿದೆ ನಮ್ಮ ಒಂದು ಕಷ್ಟ ಸುಖನ ನಾವು ಶೇರ್ ಮಾಡಿಕೊಂಡು ಅದರಲ್ಲಿ ಏನು ಪರಿಹಾರ ಮಾಡ್ಕೋಬಹುದು ಅನ್ನೋದನ್ನ ನಾವು ಸರ್ಕಾರದ ವಿರುದ್ಧ ಹೋರಾಟ ಅಲ್ಲ, ಅವ್ರ ಬೇಡಿಕೆ ಇಟ್ಟು ನಮ್ಮ ಒಂದು ಕ್ಷೇಮಾಭಿವೃದ್ಧಿ ಇದು ಒಂದು ಬೋರ್ಡನ್ನ ಕೊಡಬೇಕು. ನಮ್ಮ ನಮ್ಮ ಸರ್ಕಾರ ನಮ್ಮ ಟೈಲರ್ಗಳಿಗೆ ಬೋರ್ಡನ್ನ ಕೊಡಬೇಕು.
ನಿಮಗೆ
ಸ್ಟ್ರೆಂತನ್ನು ಕೊಡಬೇಕು ಅಂತ ಕೇಳಿದೆ ಸರ್ಕಾರ. ಆ ಉದ್ದೇಶ ಟೈಲರ್ಗಳ ಸಂಘಟನೆಗಳ ಒಕ್ಕೂಟವನ್ನು ಇವತ್ತಿಂದ ಪ್ರಾರಂಭ ಮಾಡಿ ಮುಂದಿನ.
ರಾಜ್ಯಾದ್ಯಂತ ಛಿದ್ರಗೊಂಡಿರುವ ಟೈಲರ್ ಸಂಘಟನೆಗಳನ್ನು ಒಗ್ಗೂಡಿಸಿ ಸ್ವಸಹಾಯ ಮಾಡಿಕೊಂಡು ಸರ್ಕಾರದ ಸವಲತ್ತುಗಳನ್ನು ಪಡೆಯುವ ನಿಟ್ಟಿನಲ್ಲಿ ಒಕ್ಕೂಟ ರಚಿಸಲಾಗಿದೆ ಎಂಬುದೇ ಎಲ್ಲ ಟೈಲರ್ಗಳ ಒಕ್ಕೊರಲಿನ ಕೂಗು. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿಯ ಶ್ರೀ ಕ್ಷೇತ್ರ ಕೈವಾರ ಯೋಗಿನಾರಾಯಣ ತಾತಯ್ಯನವರ ದಬ್ಬಗುಂಟೆ ಆಂಜನೇಯ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಅಖಿಲ ಕರ್ನಾಟಕ ಟೈಲರ್ ಸಂಘಟನೆಗಳ ಒಕ್ಕೂಟಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಟೈಲರ್ಸ್ ಅಸೋಸಿಯೇಷನ್ ಮತ್ತು ಕೈವಾರ ಹೋಬಳಿ ಟೈಲರ್ಸ್ ಕ್ಷೇಮಾಭಿವೃದ್ಧಿ ಸಂಘದ ನೇತೃತ್ವದಲ್ಲಿ ಚಾಲನೆ ನೀಡಲಾಯಿತು. ಇನ್ನು ನಾವು ಯಾವ ಸಂಘಟನೆಯ ವಿರುದ್ಧವಲ್ಲ, ಸರ್ಕಾರದ ವಿರುದ್ಧವೂ ಅಲ್ಲ. KSTA 24 ವರ್ಷಗಳಿಂದ ಟೈಲರ್ಗಳ ಕ್ಷೇಮಾಭಿವೃದ್ಧಿಗಾಗಿ ಶ್ರಮಿಸುತ್ತಿದೆ. ಆದರೆ ಸರ್ಕಾರ ಟೈಲರ್ಗಳ ಸಂಖ್ಯೆಯನ್ನ ಗಣತಿಯನ್ನ ಕೇಳಿದ್ದು ರಾಜ್ಯದ ಎಲ್ಲ ಟೈಲರ್ ಸಂಘಟನೆಗಳು ಕೂಡ KSTA ಒಳಪಡುತ್ತಿಲ್ಲ. ಆ ನಿಟ್ಟಿನಲ್ಲಿ ಛಿದ್ರ ಛಿದ್ರವಾಗಿರುವ ಎಲ್ಲ ಟೈಲರ್ ಸಂಘಟನೆಗಳನ್ನು ಒಗ್ಗೂಡಿಸಿ ನಮ್ಮ ನಾವೇ ಸ್ವಸಹಾಯ ಮಾಡಿಕೊಳ್ಳುವುದು ಮತ್ತು ಸರ್ಕಾರದ ಸವಲತ್ತುಗಳನ್ನು ಕಟ್ಟ ಕಡೆಯ ಟೈಲರ್ಗೂ ಕೂಡ ತಲುಪಿಸುವ ನಿಟ್ಟಿನಲ್ಲಿ ನಾವು ಒಕ್ಕೂಟವನ್ನು ರಚಿಸಿದ್ದೇವೆ. ಇನ್ನು KSTಗೆ ನಮ್ಮ ಬೆಂಬಲ ಇದ್ದರೆ KSTಯಿಂದ ನಮಗೇನು ಲಾಭವಿಲ್ಲ. ಆ ನಿಟ್ಟಿನಲ್ಲಿ ಗ್ರಾಮೀಣ ಭಾಗದ ಟೈಲರ್ಗಳೆಲ್ಲರೂ ಕೂಡ ಬೇಸತ್ತ ಕಾರಣದಿಂದಾಗಿ ಸರ್ಕಾರವು ಕೂಡ ಟೈಲರ್ಗಳ ಗಣತಿಯನ್ನು ಕೇಳಿದ ನಿಟ್ಟಿನಲ್ಲಿ ನಿಗಮ ಮಂಡಳಿ ರಚನೆಗಾಗಿ ಹಾಗೂ ವಿವಿಧ ಸೌಲಭ್ಯಗಳನ್ನು ಪಡೆದುಕೊಳ್ಳುವ ನಮ್ಮ ಹಕ್ಕಿಗಾಗಿ ಈ ಒಕ್ಕೂಟವನ್ನು ರಚಿಸಲಾಗಿದೆ ಎಂದು ಹತ್ತಾರು ಜಿಲ್ಲೆಗಳಿಂದ ಆಗಮಿಸಿದ ಟೈಲರ್ ಮುಖಂಡರುಗಳು ಒಕ್ಕೂಟ ಪ್ರಾರಂಭ ಸಭೆಯಲ್ಲಿ ತೀರ್ಮಾನಿಸಿದ್ದಾರೆ. ಇನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ರಾಧಾ ಧನರಾಜ್ ಅವರು, ಸುಮತಿ ರೆಡ್ಡಿರವರು, ಮುರುಗೇಶ್ ನವೀನ್ ಕುಮಾರ್ ಅವರು, ಮೈಸೂರು ಜಿಲ್ಲೆಯಿಂದ ಸರಗೂರು ಪ್ರಕಾಶ್ ಅವರು, ಜಿಲ್ಲಾಧ್ಯಕ್ಷರಾದ ಚನ್ನಪ್ಪ ನಾಯಕ್ರವರು, ಹಾಸನ ಜಿಲ್ಲೆಯ ಶಂಕರೇಗೌಡ, ಬೆಂಗಳೂರು ನಗರ ಗಣೇಶ್, ರಮೇಶ್, ಪುಟ್ಟಸ್ವಾಮಿಗೌಡರು, ಹಾಗೆಯೇ ಶಿವಮೊಗ್ಗ ಜಿಲ್ಲೆಯ GP ಐತಾಳ್ರವರು, ಚಿಕ್ಕಬಳ್ಳಾಪುರ ಜಿಲ್ಲೆಯ ವೆಂಕಟೇಶ್, ಮುನಿರಾಜ್, ಅಶ್ವಥ್ ರೆಡ್ಡಿ, ರಾಮಣ್ಣ, ಕೆಂಪಣ್ಣ, ಹಬೀಬ್ ಸಾಬ್, ಕೋಲಾರ ಜಿಲ್ಲೆ ಕುಸುಮಾಕುಮಾರಿ, ಸುಧಾಕರ್, ವಿಜಯಲಕ್ಷ್ಮಿ ಸೇರಿದಂತೆ ನೂರಾರು ಟೈಲರ್ಗಳು ಒಕ್ಕೂಟದ ಸಭೆಯಲ್ಲಿ ಭಾಗವಹಿಸಿ ಒಮ್ಮತದ ತೀರ್ಮಾನವನ್ನು ಕೈಗೊಂಡಿದ್ದು, ಇನ್ನು ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ಮಾಡಿ ಒಕ್ಕೂಟವನ್ನು ರಚಿಸಿ ಸರ್ಕಾರದ ಗಮನ ಸೆಳೆದು ನಮಗೆ ಬರಬೇಕಾದ ಸವಲತ್ತುಗಳನ್ನು ಹಾಗೂ ನಿಗಮ ಮಂಡಳಿಯನ್ನು ಸ್ಥಾಪಿಸುವಲ್ಲಿ ಮುಂದಾಗುತ್ತವೆ ಎಂದು ಒಕ್ಕೊರಲಿನಿಂದ ತಿಳಿಸಿದ್ದಾರೆ. ಇನ್ನು ಇದೇ ವೇದಿಕೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ರಾಧಾ ಧನರಾಜ್ ಅವರು, ಪುಟ್ಟಸ್ವಾಮಿಗೌಡರು, ವೆಂಕಟೇಶ್ ಅವರು, ಸುಮತಿ ರೆಡ್ಡಿರವರು ಸೇರಿದಂತೆ ಮೈಸೂರಿನ ಚನ್ನಪ್ಪ ನಾಯಕರವರು ಮಾತನಾಡಿ, ನಾವು ಯಾರ ವಿರುದ್ಧವಾಗಿಯೂ ಅಲ್ಲ, ನಮ್ಮ ಪರವಾಗಿ ನಾವೇ ಒಕ್ಕೂಟ ರಚಿಸಿಕೊಂಡು ನಾವೇ ಸಹಾಯ ಮಾಡಿಕೊಂಡು ಸರ್ಕಾರದಿಂದ ನಿಗಮ ಮಂಡಳಿ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಈ ಒಂದು ಒಕ್ಕೂಟವನ್ನು ರಚಿಸಿದ್ದೇವೆ ಎಂಬ ಮಾಹಿತಿಯನ್ನು ನೀಡಿದರು.
ಇವತ್ತಿನ ದಿನ ತಾರೀಕು 26 ಜನವರಿ 2025ನೇ ಭಾನುವಾರದಂದು ಅಖಿಲ ಕರ್ನಾಟಕ ಟೈಲರ್ ಸಂಘಟನೆಯ ಉದ್ಘಾಟನೆ ಪ್ರಯುಕ್ತ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಟೈಲರ್ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಕಾರ್ಯಕ್ರಮವನ್ನು ತುಂಬ ಸುಂದರವಾಗಿ ಆಯೋಜನೆ ಮಾಡಿರಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯದ ಹಾಸನ, ಚಾಮರಾಜನಗರ, ಜಕ್ಕೂರು, ಮೈಸೂರು, ಮಂಡ್ಯ, ಚಿಕ್ಕಬಳ್ಳಾಪುರದ ಎಲ್ಲ ತಾಲೂಕುಗಳು, ಹೋಬಳಿಗಳು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ, ದೇವನಹಳ್ಳಿ, ದೊಡ್ಡಬಳ್ಳಾಪುರ, ನೆಲಮಂಗಲ, ವಿಜಯಪುರ, ಕೋಲಾರ ಜಿಲ್ಲೆಯ ಇತರ ತಾಲೂಕುಗಳು, ಹೋಬಳಿಗಳಿಂದ ಜನಸಾಗರ ಬಂದು ಇವತ್ತಿನ ಒಂದು ಅಖಿಲ ಕರ್ನಾಟಕ ಟೈಲರ್ ಸಂಘಟನೆಗಳ ಒಕ್ಕೂಟದ ಒಂದು ಧ್ಯೇಯೋದ್ದೇಶಗಳ ಬಗ್ಗೆ ತುಂಬ ಕುತೂಹಲದಿಂದ ಭಾಗವಹಿಸಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯದ ಇತರ ಭಾಗಗಳಿಂದ ಬಂದ ಅತಿಥಿಗಳು ಸಹ ಈ ಕಾರ್ಯಕ್ರಮವನ್ನು ಹಾಗೂ ತಾವು ನಡೆದು ಬಂದ ಹಾದಿಯನ್ನು ಕೂಡ ಜನರಿಗೆ ತಿಳಿಸಿಕೊಟ್ಟರು. ಈ ಒಂದು ಅಖಿಲ ಕರ್ನಾಟಕ ಟೈಲರ್ ಸಂಘಗಳ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಏನು 24 ವರ್ಷಗಳಿಂದ ಒಂದು ಸಂಘಟನೆಗಳು ಹುಟ್ಕೊಂಡಿದ್ದಾವೆ. ಅವುಗಳಿಂದ ಪ್ರತಿ ಜಿಲ್ಲಾವಾರು, ತಾಲೂಕುವಾರು ಜನರಿಗೆ ಒಂದು ಸಂಘಟನೆಯ ಒಂದು ಮಾಹಿತಿ ದೊರೆಯದೆ ಹಾಗೂ ಪ್ರತಿಯೊಂದು ಭಾಗದಲ್ಲೂ ಸಂಘಟನೆಯ ಒಂದು ಅರಿವಿಲ್ಲದೆ ಇನ್ನೂ ಕುಂಠಿತ ರೂಪದಲ್ಲಿ ಹೋಗ್ತಿದ್ದಾವೆ. ಹಾಗೂ ಪ್ರತಿ ಸಲ ಒಂದು ಸರ್ಕಾರದ ವತಿಯಿಂದ ನಾವು ಪ್ರಯತ್ನಗಳ ಮಾಡಿ ಎಲ್ಲ ಒಂದು ಟೈಲರ್ಗಳ ವೃತ್ತಿಪರ ಒಂದು ಅನುಕೂಲಗಳನ್ನು, ಸೌಲಭ್ಯಗಳನ್ನು ದೊರಕಿಸಬೇಕಂತ ಸುಮಾರುಗಳು ಪ್ರಯತ್ನ ಮಾಡ್ತಾನೆ ಇದ್ದೀವಿ. ಕಳೆದ ವರ್ಷ ಜನವರಿ 20ನೇ ತಾರೀಕು ಬೆಂಗಳೂರು ಶಾಲಿನಿ ಮೈದಾನದಲ್ಲಿ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಸಹ ಆಹ್ವಾನ ಮಾಡಿ ನಮ್ಮೆಲ್ಲರ ಪ್ರಯತ್ನದ ಫಲವಾಗಿ ಕಾರ್ಯಕ್ರಮ ಆಯೋಜನೆಯಾಗಿತ್ತು. ನಮ್ಮ ಒಂದು ಬೇಡಿಕೆಗಳೇನಿದ್ದಾವೆ, ಎಲ್ಲ ಬೇಡಿಕೆಗಳು ಈಡೇರಿಸಿಲ್ಲ ಅಂದರೂ ಕನಿಷ್ಠ ಒಂದು ವೃತ್ತಿಪರವಾಗಿ ಟೈಲರ್ಸ್ ಬೋರ್ಡ್, ಕ್ಷೇಮನಿಧಿ ಮಂಡಳಿಯನ್ನು ಸ್ಥಾಪನೆ ಮಾಡಲು ಮನವಿ ಮಾಡಲಾಯಿತು. ಆದಾಗ್ಯೂ ಭರವಸೆ ಕೊಟ್ಟ ಅವರು ಇದುವರೆಗೂ ಅದರ ಬಗ್ಗೆ ಕಿವಿಗೊಡದೆ ನಮ್ಮ ಒಂದು ವೃತ್ತಿಗೆ ಅವರಿಂದ ಯಾವುದೇ ಒಂದು ಭರವಸೆ ಅಪೇಕ್ಷೆ ಮಾಡೋಕ್ಕಾಗ್ತಿಲ್ಲ. ಹಾಗಾಗಿ ಎಚ್ಚೆತ್ತುಕೊಂಡ ಎಲ್ಲ ಭಾಗದಲ್ಲಿ ಜನರು ವಿದ್ಯಾವಂತರಿದ್ದು, ಕಮ್ಯುನಿಕೇಷನ್ ಸ್ಕಿಲ್ಸ್ ಇದ್ದು, ಬುದ್ಧಿವಂತರಾಗಿದ್ದು, ವೃತ್ತಿಪರವಾಗಿ ತಮ್ಮನ್ನು ಸಮಾಜಮುಖಿಯಾಗಿ ಭದ್ರತೆ ಮಾಡಿಕೊಳ್ಳುವುದರ ಮುಖಾಂತರ ಎಲ್ಲರೂ ಸಮಾಜದಲ್ಲಿ ಇನ್ನಿತರ ವರ್ಗಗಳ ಜನರಿಗೆ ಸೊ ಮಾರ್ಗದರ್ಶಕರಾಗಿ ಈ ವೃತ್ತಿಯನ್ನು ಎತ್ತರ ಮಟ್ಟದಲ್ಲಿ ತಗೊಂಡು ಹೋಗಿ ಸೊ ಗೌರವಾನ್ವಿತವಾದ ಜೀವನವನ್ನು ಮಾಡಲಿಕ್ಕೆ ಬಯಸ್ತಾ ಎಲ್ಲ ಕಡೆಗಳಿಂದಲೂ, ಕ್ಷೇತ್ರ ಕಡೆಯಿಂದಲೂ, ಹೋಬಳಿ ಕಡೆಯಿಂದಲೂ, ಜಿಲ್ಲಾ ಕಡೆಯಿಂದಲೂ ಸಂಘಟನೆಗಳು ಹುಟ್ಟಿಕೊಂಡು ಬಂದು ಸೊ ಈ ಒಂದು ಪ್ರಯತ್ನವು ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರು ಪ್ರಾಂತದಲ್ಲಿ ಒಂದು ಸಂಸ್ಥೆಯನ್ನು ಅಪೇಕ್ಷಿಸುತ್ತಾ ಆ ಸಂಸ್ಥೆ ಅಲ್ಲಿದ್ದ ಪಕ್ಷದಲ್ಲಿ ಈ ಕರ್ನಾಟಕ ರಾಜ್ಯದ ಎಲ್ಲ ಭಾಗಗಳಿಗೆ ಮಧ್ಯ ಜಾಗ ಅದಾಗಿರೋದ್ರಿಂದ ಅಲ್ಲಿ ಇದ್ದುಕೊಂಡು ಸರ್ಕಾರದ ವತಿಯಿಂದ ಆಗಿರ್ಬೋದು, ಇಲಾಖೆಗಳ ವತಿಯಿಂದ ಆಗಿರ್ಬೋದು, ಸೊ ಹೋರಾಟ ಮಾಡೋದರ ಮುಖಾಂತರ ನಮಗೆ ಸಿಗಬೇಕಾದ ಸೌಲಭ್ಯಗಳ ಬಗ್ಗೆ ಆಗಿರ್ಬೋದು, ಸವಲತ್ತುಗಳ ಆಗಿರ್ಬೋದು, ಸೊ ಹಾಗೆ ನಿರ್ದಿಷ್ಟ ಜನರ ಅಲ್ಲಿ ಇದ್ದುಕೊಂಡು ಬುದ್ಧಿವಂತರನ್ನ ಎಲ್ಲರ ಒಂದು ಆಯ್ಕೆಯ ಮುಖಾಂತರ ಅಲ್ಲಿ ಇಟ್ಕೊಂಡು ಸೊ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಸಮಾಜದ ಕಟ್ಟಕಡೆಯ ಟೈಲರ್ಗೂ ಇದರ ಒಂದು ಸದುದ್ದೇಶ ಅನುಕೂಲ ಪಡೀಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂದ್ಕೊಟ್ಟು ಪಣ ತೊಡ್ತಾ ಇವತ್ತಿನ ದಿನ ನಾವು ಎಲ್ಲ ಭಾಗಗಳಿಂದ ಬಂದಿರತಕ್ಕಂಥ ಸೊ ಅನುಭವಿಗಳ, ನುರಿತ ವ್ಯಕ್ತಿಗಳ ಸೊ ಮಾಹಿತಿಯನ್ನು ತಿಳ್ಕೊಳ್ಳೋದ್ರ ಮುಖಾಂತರ ಸೊ ಪ್ರಮಾಣ ಸಾಕ್ಷಿಯಾಗಿ ನಿರ್ಧಾರ ತಗೊಂಡು ಮುಂದಿನ ಹೆಜ್ಜೆ ಹೇಳಲಿಕ್ಕೆ ಹೋಗ್ತಾ ಇದ್ವಿ. ಇವತ್ತಿನ ದಿನ ಈ ಒಂದು ಅಖಿಲ ಕರ್ನಾಟಕ ಟೈಲರ್ ಸಂಘಟನೆಯ ಕಾರ್ಯಕ್ರಮವನ್ನು ಮೊದಲಿಗೆ ನಮ್ಮ ಭಾಗದಲ್ಲಿ ಆಯೋಜನೆ ಮಾಡಿದ್ದೀವಿ. ಇದರಿಂದ ಇನ್ಸ್ಪೈರ್ ಆದ ಇತರ ಜಿಲ್ಲೆಗಳ ಭಾಗಗಳು ಸಹ 15ರಿಂದ 20 ದಿನಗಳ ಒಳಗಾಗಿ ಸೊ 3ರಿಂದ 4 ಕಡೆ ಭಾಗಗಳಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಅಂತಿಮವಾಗಿ ರಾಜ್ಯದ 30 ಜಿಲ್ಲೆಗಳ ಭಾಗಗಳಿಂದ ಜನರ ಸೊ ಅಂದಾಜುಗಳನ್ನು, ಯೋಚನೆಗಳನ್ನು ಅಂದಾಜು ಮಾಡಿ ಸೊ ಅಂತಿಮವಾಗಿ ಬೆಂಗಳೂರು ರಾಜ್ಯದ, ಕರ್ನಾಟಕ ರಾಜ್ಯದ ಬೆಂಗಳೂರಿನಲ್ಲಿ ಸೊ ಅಂತಿಮ ಮಟ್ಟದ ಒಂದು ಫೈನಲ್ ಒಂದು ಕಾರ್ಯಕ್ರಮವನ್ನು ಮಾಡಿ ಅಲ್ಲಿ ಒಂದು ಎಲ್ಲರ ಒಂದು ಅಭಿಪ್ರಾಯದ ಮೇರೆಗೆ ಸೊ ಮುಂದುವರ್ಕೊಂಡು ಹೋಗ್ತಕ್ಕಂಥ ರೀತಿಯಲ್ಲಿ ನಿರ್ಧಾರ ಕೈಗೊಂಡಿದ್ದೀವಿ. ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ, ತಾಲೂಕುಗಳಿಂದ ಹರಿದು ಬಂದ ನನ್ನ ಆತ್ಮೀಯ ಸಹೋದರ ಮಿತ್ರರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮರಿಗೆ ಸೊ ನಮ್ಮ ಭಾಗದ ಕಡೆಯಿಂದ, ನನ್ನ ವೈಯಕ್ತಿಕ ಕಡೆಯಿಂದ ಸೊ ಅನಂತ ಅನಂತ ವಂದನೆಗಳನ್ನು ಅರ್ಪಿಸುತ್ತೇನೆ.
KSTA 25 ವರ್ಷಗಳ ಕಾಲ ಸತತವಾಗಿ ಪ್ರಯತ್ನ ಮಾಡ್ಕೊತ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ಕೊತ ಬಂದಿದೆ. ಬಟ್ ಅದ್ರ ವಿರುದ್ಧವಾಗಿ ನಾವು ಕೆಲಸ ಮಾಡ್ತಾ ಇಲ್ಲ. ಒಕ್ಕೂಟಕ್ಕೆ ನಾವು ಏನು ಪ್ರಯತ್ನ ಮಾಡಿದ್ದೀವಿ ಇವತ್ತಿನ ದಿವಸ, ಪ್ರತಿಯೊಂದು ಜಿಲ್ಲೆಯಲ್ಲೂ ಒಂದು ಸಂಘಟನೆಯ ಮೂಲಕವಾಗಿ ಒಕ್ಕೂಟನ ಸೇರಿಕೊಂಡು ಒಟ್ಟಿಗೆ ಸರ್ಕಾರದ ಅಡಿಯಲ್ಲಿ ನಾವು KSTA ಒಟ್ಟುಗೂಡಿಸಿ, ಅಂದರೆ ಅದ್ರ ವಿರುದ್ಧವೇ ನಾವು ಕೆಲಸ ಮಾಡ್ತಾ ಇಲ್ಲ. ಬಟ್ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಅದು ಒಂದು ರಾಜ್ಯದ ಒಂದು ರಾಜ್ಯ ಮಟ್ಟದಲ್ಲಿ ಮಾಡ್ತಾ ಇರುವಂಥ ಈ ಒಂದು ಅಖಿಲ ಕರ್ನಾಟಕ ಟೈಲರ್ ಸಂಘಗಳ ಒಕ್ಕೂಟ ಅದು ಒಂದು ಭಾಗವಾಗಿರೋದ್ರಿಂದ ಆ ಭಾಗನೂ ನಮ್ಮೊಟ್ಟಿಗೆ ಸೇರಿಸ್ಕೊಂಡು ಸರ್ಕಾರದ ವಿರುದ್ಧ ನಾವು ಏನೆಲ್ಲ ಸವಲತ್ತುಗಳು ಪಡಿಬೇಕು ಅಂತ ಅಂದ್ಕೊಂಡಿದ್ದೀವಿ, ಇದನ್ನು ಕಾರ್ಯರೂಪಕ್ಕೆ ತಗೊಂಬಂದು ಒಕ್ಕೂಟದ ಮೂಲಕ ನಾವು ನಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳೋಕ್ಕೆ ಈ ಒಂದು ಒಕ್ಕೂಟನ ಇದು ಮಾಡಿದ್ದೀವಿ ನಾವು.
ಟೈಲರ್ಗಳ ಸ್ವಸಹಾಯ ಸಂಘ, ಮಹಿಳಾ ಸ್ವಸಹಾಯ ಸಂಘ ಇರ್ಬೋದು ಅಥವಾ ಪುರುಷರ ಸ್ವಸಹಾಯ ಸಂಘ ಇರ್ಬೋದು ಅಥವಾ ಕ್ಷೇಮಾಭಿವೃದ್ಧಿ ಸಂಘ ಇರ್ಬೋದು ಅಥವಾ ಈಗಾಗಲೇ 25 ವರ್ಷಗಳಿಂದ ಕೆಲಸ ಮಾಡ್ಕೊ ಬಂದಿರುವಂಥ KSTA ಅಥವಾ ಇನ್ನೂ ಹಲವಾರು ಟೈಲರ್ ಸಂಘಟನೆಗಳಿರ್ಬೋದು, ಇವನ್ನೆಲ್ಲವನ್ನು ಒಂದೇ ವೇದಿಕೆಯಲ್ಲಿ ತಂದು ಒಕ್ಕೂಟವನ್ನು ಮಾಡಿ ಸರ್ಕಾರದ ಮುಂದೆ ನಮ್ಮ ಟೈಲರ್ಗಳ ಜನಸಂಖ್ಯೆಯನ್ನು ಹಲವಾರು ಬಾರಿ ಪ್ರಶ್ನೆಯನ್ನು ಮಾಡಿದೆ ಸರ್ಕಾರ. ಅದೇ ಕಾರಣಕ್ಕೋಸ್ಕರ KSTADನಲ್ಲಿ ಎಲ್ಲ ಕೆಲಸ ಮಾಡ್ತಿದ್ದು, KSTAನಲ್ಲಿ ಎಷ್ಟು ಜನಸಂಖ್ಯೆ ಇದ್ದೀರಿ ನೀವು ಟೈಲರ್ಗಳು, ನಿಮಗೆ ಸಂಘಟಿತರಿಂದ ಅಸಂಘಟಿತರಿಗೆ ಮಾಡಲಿಕ್ಕೆ ನಿಮಗೆ ಸ್ಟ್ರೆಂತನ್ನು ಕೊಡಬೇಕು ಅಂತ ಕೇಳಿದೆ ಸರ್ಕಾರ. ಆ ಉದ್ದೇಶದಿಂದ ನಾವು ಈಗ ರಾಜ್ಯ ಟೈಲರ್ಗಳ ಸಂಘಟನೆಗಳ ಒಕ್ಕೂಟವನ್ನು ಇವತ್ತಿಂದ ಪ್ರಾರಂಭ ಮಾಡಿ ಮುಂದಿನ ದಿನಗಳಲ್ಲಿ ಎಲ್ಲ ಸಂಘಗಳನ್ನು ಒಗ್ಗೂಡಿಸಿ ಒಟ್ಟಿಗೆ ಕರ್ಕೊಂಡೋಗಿ ಸರ್ಕಾರದ ಮುಂದೆ ನಮ್ಮ ಸಂಘ ಟೈಲರ್ಗಳ ಸ್ಟ್ರೆಂತನ್ನು ತೋರಿಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲು ಈ ಸಂಘಟನೆಯನ್ನು ಸ್ಥಾಪನೆ ಮಾಡಲಾಗಿದೆ.
ನನ್ನ ಹೆಸರು ಪುಟ್ಟಸ್ವಾಮಿಗೌಡ ಅಂತ ಹೇಳ್ಬಿಟ್ಟು, ಈ ಒಂದು ಅಖಿಲ ಕರ್ನಾಟಕ ಟೈಲರ್ ಸಂಘಟನೆ ಒಕ್ಕೂಟ ಮಾಡಿರುವ ಉದ್ದೇಶ ಏನಂತ ಹೇಳಿದ್ರೆ, ಯಾವುದೇ ಒಂದು ಸಂಘಟನೆಯನ್ನು ಬರೀ ಸರ್ಕಾರದ ವಿರುದ್ಧವಾಗಿ ನಾವು ಹೋರಾಟ ಮಾಡಲಿಕ್ಕೆ ಅಲ್ಲ, ನಾವು ಎಲ್ಲ ಒಕ್ಕೂಟದಲ್ಲಿ, ಯಾಕೆಂದರೆ ಯಾವುದನ್ನು ಕೂಡ ಆ ಸಂಘಟನೆ ಈ ಸಂಘಟನೆ ಅಂತ ಬೇರೆ ಬೇರೆ ಇದೆ. ಹಾಗಾಗಿ ಎಲ್ಲರನ್ನು ಒಗ್ಗೂಡಿಸಿ ನಾವು ನಮ್ಮದೇ ಆದಂಥ ಒಂದು ಶಕ್ತಿಯನ್ನು ಪ್ರದರ್ಶಿಸಿ ನಾವು ಏನು ಮಾಡಬೇಕು, ನಾವು ಏನಾದ್ರೂ ಮಾಡಬೇಕಾದ್ರೆ ನಮ್ಮ ಸ್ವಚ್ಛೆಯಿಂದನೇ ನಾವು ಏನಾದರೂ ನಮ್ಮ ಜನಗಳಿಗೆ ಪರಿಹಾರ ಕೊಡ್ಬೋದು ಅನ್ನೋದನ್ನು ಈಗ ಆಲ್ರೆಡಿ ಸುಮಾರು ಕೊಟ್ಟಿದ್ದೀವಿ. ಹಾಗಾಗಿ ಅದನ್ನು ಮನಗೊಂಡು ನಾವು ಇನ್ನೂ ಏನಾದರೂ ನಾವು ಸ್ವಂತವಾಗಿ ಏನಾದರೂ ಮಾಡಬೇಕು, ಒಂದು ಬ್ಯಾಂಕ್ ಮಾಡ್ಬೋದಾಗಿರಲಿ, ಒಂದು ಏನೋ ಒಂದು ಮಾಡ್ಬೋದಾಗಿರಲಿ, ನಾವು ಸ್ವಂತವಾಗಿ ಮಾಡ್ಬೋದು ಅಂತ ಅಂದ್ಬಿಟ್ಟು ನಮ್ಮಲ್ಲಿ ಅಭಿಲಾಷೆ ಇದೆ, ಆಲೋಚನೆ ಇದೆ. ಹಾಗಾಗಿ ಆ ಸರ್ಕಾರದ ವಿರುದ್ಧವಾಗಿ ನಾವು ಹೋರಾಟ ಮಾಡೋದಕ್ಕಿಂತ ಹೆಚ್ಚಾಗಿ ನಮ್ಮ ಒಂದು ಏನಿದೆ ನಮ್ಮ ಒಂದು ಕಷ್ಟ ಸುಖನ ನಾವು ಶೇರ್ ಮಾಡಿಕೊಂಡು ಅದರಲ್ಲಿ ಏನು ಪರಿಹಾರ ಮಾಡ್ಕೋಬೋದು ಅನ್ನೋದನ್ನು ನಾವು ಪಡ್ಕೊಂಡು ಮಾಡಿಕೊಂಡು, ಎರಡನೇದು ನಾವು ಸರ್ಕಾರದ ವಿರುದ್ಧ ಹೋರಾಟ ಅಲ್ಲ, ಅವ್ರು ಬೇಡಿಕೆ ಇಟ್ಟು ನಮ್ಮ ಒಂದು ಕ್ಷೇಮಾಭಿವೃದ್ಧಿ ಇದು ಒಂದು ಬೋರ್ಡನ್ನ ಕೊಡಬೇಕು, ನಮ್ಮ ನಮ್ಮ ಸರ್ಕಾರದ ನಮ್ಮ ಟೈಲರ್ಗಳಿಗೆ ಬೋರ್ಡನ್ನ ಕೊಡಬೇಕು ಅಂತ ನಾವು 25 ವರ್ಷದಿಂದ ಹೋರಾಟ ಮಾಡಿದ್ದೀವಿ. ತಮಿಳ್ನಾಡಲ್ಲಿ ಕೊಟ್ಟಿದೆ, ಕೇರಳದಲ್ಲಿ ಕೊಟ್ಟಿದೆ, ಆಂಧ್ರದಲ್ಲಿ ಕೊಟ್ಟಿದೆ, ಪ್ರತಿಯೊಂದು ರಾಜ್ಯದಲ್ಲೂ ಸಾಕಷ್ಟು ರಾಜ್ಯದಲ್ಲಿ ಕೊಟ್ಟಿದೆ. ಹಾಗೆ ನಮ್ಮ ಕರ್ನಾಟಕದಲ್ಲಿ ಇನ್ನೂ ಕೊಟ್ಟಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಜನಸಂಖ್ಯೆಯನ್ನು ಹೆಚ್ಚುಗೂಡಿಸಿ ಎಲ್ಲರೂ ಒಗ್ಗೂಡಿಸಿ ಪಡ್ಕೋಬೇಕು, ನಾವೊಂದು ಸರ್ಕಾರದಿಂದ ಒಂದು ಬೋರ್ಡ್ ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ಶಾಂತಿ ರೀತಿಯಿಂದನೇ ಪಡ್ಕೋಬೇಕು ಅಂತ ನಾವು ಸರ್ಕಾರಕ್ಕೆ ರಾಜ್ಯ ಮಟ್ಟದಲ್ಲಿ ಕೇರಳದಲ್ಲಿ ಬಂದಿರುವಂಥದ್ದು ಸರ್ಕಾರಕ್ಕೆ ಆಲ್ರೆಡಿ ಗೊತ್ತಿದೆ, ಅವರೇ ನಮಗೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಮತ್ತು ಆಂಧ್ರದಲ್ಲಿ ಕೊಟ್ಟಿರುವಂಥದ್ದು ನಮಗೆ ಗಮನಕ್ಕೆ ಕೊಟ್ಟಿದೆ, ಅವ್ರಿಗೂ ಗಮನದಲ್ಲಿದೆ. ಮತ್ತು ಕೇರಳದಲ್ಲಿ ಇರುವಂಥದ್ದನ್ನು ಕೂಡ ಅವ್ರ ಗಮನದಲ್ಲಿದೆ, ತಮಿಳ್ನಾಡಲ್ಲಿ ಇರುವುದನ್ನು ಕೂಡ ಅವ್ರ ಗಮನದಲ್ಲಿದೆ. ಹಾಗೆ ನಾವು ಕೊಡ್ತೀವಿ ಅಂತ ಒಂದು ಭರವಸೆನ ಕೊಟ್ಟಿದ್ದಾರೆ. ನಮ್ಮ 25ನೇ ವರ್ಷದಲ್ಲಿ ಬೆಳ್ಳಿ ಹಬ್ಬದಲ್ಲಿ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಆದ್ರೆ ಏನಂತಂದ್ರೆ ಇನ್ನೂ ಕೂಡ ನಮ್ಮ ಬಗ್ಗೆ ಒಂದು ಸ್ವಲ್ಪ ಕೇರ್ ತಗೊಳ್ಳಿಲ್ಲ ಅಂತ ಅನ್ನೋದೇ ನಮಗೆ ಬೇಸರ ಆಗಿದೆ.
ಇವತ್ತು KST ಏನಿದೆ, KST ಅವರು ಈ ಒಂದು ಸಂಘ ಉದ್ಘಾಟನೆ ಮಾಡಿ 25 ವರ್ಷಗಳ ಕಳೆದಿದೆ. 25 ವರ್ಷಗಳಿಂದ ಯಾವುದೇ ರೀತಿಯ ಒಂದು ಸಂಘಟನೆಗೆ ಒಳಗೊಂಡಿಲ್ಲ. ಸೊ ಹಾಗಾಗಿ ಸಾಕಷ್ಟು ಜನ ಸಾಕಷ್ಟು ಹೋರಾಟಗಳನ್ನು ಅಲ್ಲಲ್ಲಿ ಸಂಘಟನೆ ಮಾಡ್ಕೊಂಡು ಸಾಕಷ್ಟು ಹೋರಾಟಗಳನ್ನು ಮಾಡ್ಕೊಂಡ್ಬಂದಿದ್ದೀವಿ. ನಮಗೆ ಒಂದು ನಿಗಮ ಮಂಡಳಿ ಬೇಕು. ಸಾಕಷ್ಟು ಗ್ರಾಮೀಣ ಭಾಗದಲ್ಲಿ ಇವತ್ತು ಏನು ಪ್ರಶ್ನೆ ಆಗಿದೆ ಅಂದರೆ, ಪ್ರತಿಯೊಬ್ಬರೂ ನಾವಿವತ್ತು KST ಅವರಿಗೆ ಸಪೋರ್ಟ್ ಮಾಡ್ತಿದ್ದೀವಿ, ಅದರಿಂದ ನಮಗೆ ಉಪಯೋಗ ಏನು? ನಮ್ಮ ನೊಂದ ವೃತ್ತಿಪರ ನೊಂದವರು ತುಂಬ ಅವರ ಅಳಲ ಹೇಳ್ಕೊಳಕ್ಕಾಗದೆ ಇವತ್ತು ಎಲ್ಲರೂ ನಾವು ಕೈ ಜೋಡಿಸ್ತೀವಿ. ಈ ಅಖಿಲ ಕರ್ನಾಟಕ ಟೈಲರ್ ಸಂಘಗಳ ಒಕ್ಕೂಟ ಒಂದು ಮಾಡಿ ನಮ್ಮ ಭಾಗದಲ್ಲಿ ಸಾಕಷ್ಟು ಜನರಿಗೆ ತುಂಬ ಕೊರತೆಗಳಿರೋದನ್ನು ನೀಗಿಸಬೇಕಾಗಿ ತುಂಬ ಕಳಕಳಿಯ ಮನವಿ ಮಾಡ್ತಿದ್ದೀವಿ ಅಂತೇಳಿ ಸಾಕಷ್ಟು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಹಾಗಾಗಿ ಇವತ್ತು KSTನ ನಾವೇನು KST ವಿರೋಧಿಗಳಲ್ಲ, ಯಾವುದೇ ಕಾರಣಕ್ಕೂ ವಿರೋಧಿ ಅಲ್ಲ. ಸಾಧಾರಣವಾಗಿ ಅವರು ಬಂದು ಯಾವತ್ತೇ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳಿದ್ರು ನಾವು ಎಲ್ಲರೂ ಇವತ್ತು ಏನು ಇದನ್ನು ಮಾಡಿದ್ದೀವಿ, ಮುಂದಿನ ದಿನಗಳಲ್ಲೂ ನಾವು ಅವ್ರ ಸಹಕಾರ ಕೊಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಹಾಗಂತ ನಮ್ಮ ಕುಂದುಕೊರತೆಗಳನ್ನು ಯಾವುದೇ ಅವರು ನೀಗಿಸಲಿಲ್ಲ. ಹಾಗಾಗಿ ನಮ್ಮ ಮನನೊಂದು ಇವತ್ತು ಸಾರ್ವಜನಿಕವಾಗಿ ಈ ಒಂದು ಸಂಘಟನೆಯನ್ನು ಉದ್ಘಾಟನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಸದಸ್ಯರಿಗೂ ನಮ್ಮ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ, ಮುಂದಿನ ದಿನಗಳಲ್ಲಿ ತುಂಬ ಒಗ್ಗಟ್ಟಾಗಿ ಸರ್ಕಾರದಿಂದ ಆಗಿರ್ಬೋದು ಯಾವುದೇ ರೀತಿಯ ನಮಗೆ ಸವಲತ್ತುಗಳನ್ನು ಕೊಟ್ಟಿಲ್ಲ, ಅದನ್ನೆಲ್ಲ ನಾವು ಮುಂದಿನ ದಿಟ್ಟ ಹೆಜ್ಜೆ ಇಟ್ಟು ಮುಂದಿನ ದಿನಗಳಲ್ಲಿ ಒಂದು ಹೋರಾಟ ಮುಖಾಂತರವಾಗಿ ನಾವು ತಗೋಬೇಕನ್ನೋದೇ ನಮ್ಮ ಒಂದು ಇದು. ಹಾಗಾಗಿ ನಮಗೆ ನಿಗಮ ಮಂಡಳಿ ಸಹನೂ ಬೇಕು. ಹಾಗಾಗಿ ಈ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದೀವಿ. ಜೈ ಅಖಿಲ ಕರ್ನಾಟಕ ಟೈಲರ್
ಟೈಲರ್
ಟೈಲರ್ ಸಂಘ.
ಸಂಘಗಳ ಒಕ್ಕೂಟ.
ಸಂಘಗಳ ಒಕ್ಕೂಟ.